ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೌರ್ಮೆಂಟ್ ಜಾಬ್ಸ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಎಂಬ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಭಾರತ ಸರ್ಕಾರದಲ್ಲಿ ಖಾಲಿ ಇರುವಂಥ, ಅಂದರೆ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವಂಥ ಟೀಚರ್ಸ್ ಹುದ್ದೆಗಳ ನೇಮಕಾತಿಗಾಗಿ ಒಂದು ಹೊಸ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಈ ಕುರಿತಂತೆ ಮಾಹಿತಿ ನೀಡಲಾಗಿದೆ. ಮತ್ತು ಕೊನೆಯ ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಫೀ ಪೇಮೆಂಟ್ ಮಾಡಲು ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕವಾಗಿದೆ. ಅದೇ ರೀತಿಯಾಗಿ ಯಾವುದೇ ರೀತಿಯ ಕರೆಕ್ಷನ್ ಇದ್ದರೆ ಮಾಡಲು ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶ ನೀಡಲಾಗಿದೆ. ಮೊದಲನೇದಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ, ಅಂದರೆ ಸಿ ಬಿ ಟಿ ಮೂಲಕ ಪರೀಕ್ಷೆ ನಡೆಸಲಾಗುತ್ತದೆ. ಟ್ರಾನ್ಸ್ಲೇಷನ್ ಟೆಸ್ಟ್, ನಂತರದಲ್ಲಿ ಪರ್ಫಾರ್ಮೆನ್ಸ್ ಟೆಸ್ಟ್ ಮತ್ತು ಟೀಚರ್ಸ್ ಹುದ್ದೆಗಳಿಗೆ ಟೀಚಿಂಗ್ ಸ್ಕಿಲ್ ಟೆಸ್ಟನ್ನು, ಅಂದರೆ ಡೆಮೋ ಕ್ಲಾಸನ್ನು ವೀಕ್ಷಿಸಿ ನಂತರದಲ್ಲಿ ಹುದ್ದೆಗಳಿಗೆ ಆಯ್ಕೆಯನ್ನು ಮಾಡಲಾಗುತ್ತದೆ. ಪ್ರಮುಖವಾಗಿ ಈ ಹುದ್ದೆಗಳಿಗೆ ನೆಗೆಟಿವ್ ಅಂಕಗಳನ್ನು ಪರಿಗಣಿಸಲಾಗುತ್ತದೆ. ಮೂರು ಉತ್ತರಗಳು ತಪ್ಪಾದರೆ ಒಂದು ರೈಟ್ ಆಗಿರುವಂಥ ಆನ್ಸರನ್ನು ಕಡಿತ ಮಾಡಲಾಗುತ್ತದೆ. ಏಜ್ ಲಿಮಿಟನ್ನು ನೋಡ್ಬೋದು. ವಿವಿಧ ವರ್ಗದ ಮೀಸಲಾತಿಗೆ ಅನುಸಾರವಾಗಿ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲಾಗಿದೆ. ಅರ್ಜಿ ಶುಲ್ಕ ಸಾಮಾನ್ಯ ವರ್ಗದವರಿಗೆ ಐದುನೂರು ರೂಪಾಯಿಗಳು ಮತ್ತು ಎಸ್ ಸಿ, ಎಸ್ ಟಿ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಎರಡುನೂರ ಐವತ್ತು ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ಜನರಲ್ ಅಭ್ಯರ್ಥಿಗಳಿಗೆ ಸಿ ಬಿ ಟಿ ಪರೀಕ್ಷೆಗೆ, ಸ್ಟೇಜ್ ಒನ್ ಪರೀಕ್ಷೆಗೆ ಹಾಜರಾದಲ್ಲಿ ನಾಲ್ಕುನೂರು ರೂಪಾಯಿಗಳು ಮತ್ತು ಎಸ್ ಸಿ, ಎಸ್ ಟಿ ಮತ್ತು ಇತರ ಅಭ್ಯರ್ಥಿಗಳಿಗೆ ಒಟ್ಟು ಎರಡುನೂರ ಐವತ್ತು ರೂಪಾಯಿಗಳು ರೀಫಂಡ್ ಮಾಡಲಾಗುತ್ತದೆ. ಒಂದು ವಿಸ್ತೃತವಾಗಿರ್ತಕ್ಕಂಥ ನೋಟಿಫಿಕೇಷನ್ ಇದು. ಸಿ ಬಿ ಟಿ ಪರೀಕ್ಷೆಯ ಸಿಲೆಬಸ್ಸನ್ನು ನೀಡಲಾಗಿದೆ. ಪ್ರೊಫೆಷ್ನಲ್ ಎಬಿಲಿಟಿ ಐವತ್ತು ಪ್ರಶ್ನೆಗಳಿಗೆ ಐವತ್ತು ಅಂಕಗಳು. ನಂತರದಲ್ಲಿ ಜನರಲ್ ಅವೇರ್ನೆಸ್ ಹದಿನೈದು ಪ್ರಶ್ನೆಗಳಿಗೆ ಹದಿನೈದು ಅಂಕಗಳು. ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಹದಿನೈದು ಪ್ರಶ್ನೆಗಳು ಮತ್ತು ಹದಿನೈದು ಅಂಕಗಳು. ಮ್ಯಾಥಮೆಟಿಕ್ಸ್ ಹತ್ತು ಪ್ರಶ್ನೆಗಳು ಮತ್ತು ಹತ್ತು ಅಂಕಗಳು. ಜನರಲ್ ಸೈನ್ಸ್ ಹತ್ತು ಪ್ರಶ್ನೆಗಳು ಮತ್ತು ಹತ್ತು ಅಂಕಗಳು. ಒಟ್ಟು ನೂರು ಪ್ರಶ್ನೆಗಳಿಗೆ ನೂರು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಟೋಟಲ್ ಪರೀಕ್ಷಾ ಅವಧಿ ತೊಂಬತ್ತು ನಿಮಿಷಗಳು. ಆದರೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ನೂರ ಇಪ್ಪತ್ತು ನಿಮಿಷಗಳ ಹೆಚ್ಚುವರಿ ಅವಕಾಶ ನೀಡಲಾಗಿದೆ. ಎಲಿಜಿಬಿಲಿಟಿ ಆಗಬೇಕಾದ್ರೆ ಮಿನಿಮಮ್ ಪರ್ಸೆಂಟೇಜ್ ನೋಡೋದಾದರೆ, you are ಅಭ್ಯರ್ಥಿಗಳಿಗೆ ನಲ್ವತ್ತು ಪರ್ಸೆಂಟೇಜ್, ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ನಲ್ವತ್ತು percentage, O B C non creamy layer ಅಭ್ಯರ್ಥಿಗಳಿಗೆ ಮೂವತ್ತು ಪರ್ಸೆಂಟೇಜ್, ಎಸ್ ಸಿ ಅಭ್ಯರ್ಥಿಗಳಿಗೆ ಮೂವತ್ತು ಪರ್ಸೆಂಟೇಜ್, ಎಸ್ ಟಿ ಅಭ್ಯರ್ಥಿಗಳಿಗೆ ಇಪ್ಪತ್ತೈದು ಪರ್ಸೆಂಟೇಜ್ ಮಿನಿಮಮ್ ಅಂಕಗಳನ್ನು ಗಳಿಸಿದರೆ ಮಾತ್ರ ತೇರ್ಗಡೆ ಮಾಡಲಾಗುತ್ತದೆ. ಪರ್ಫಾರ್ಮೆನ್ಸ್ ಟೆಸ್ಟ್ ಅಥವಾ ಟೀಚಿಂಗ್ ಸ್ಕಿಲ್ ಟೆಸ್ಟನ್ನು ಪಿ ಜಿ ಟಿ ಅವರಿಗೆ, ಟಿ ಜಿ ಟಿ ಅವರಿಗೆ ಮತ್ತು ಪಿ ಟಿ ಐ ಅವರಿಗೆ, ಅದೇ ರೀತಿಯಾಗಿ ಪಿ ಆರ್ ಟಿ ಅವರಿಗೆ ಕಂಡಕ್ಟ್ ಮಾಡಲಾಗುತ್ತದೆ. ಅಂದರೆ ಟೀಚರ್ ಹುದ್ದೆಗಳಿಗೆ ಈ ಈ ಪರ್ಫಾರ್ಮೆನ್ಸ್ ಅಥವಾ ಟೀಚರ್ ಟೀಚಿಂಗ್ ಸ್ಕಿಲ್ ಟೆಸ್ಟನ್ನು ಕಂಡಕ್ಟ್ ಮಾಡಲಾಗುತ್ತದೆ. ಟೀಚಿಂಗ್ ಸ್ಕಿಲ್ ಟೆಸ್ಟನ್ನು ಎಂಬತ್ತೈದರಷ್ಟು ಸಿ ಬಿ ಟಿಲಿ ಪಡೆದ ಅಂಕಗಳನ್ನು ಮತ್ತು ಹದಿನೈದರಷ್ಟು ಈ ಟೀಚಿಂಗ್ ಸ್ಕಿಲ್ ಟೆಸ್ಟ್, ಅಂದರೆ ಡೆಮೋದಲ್ಲಿ ಪಡೆದ ಅಂಕಗಳನ್ನು ಪರಿಗಣಿಸಿ ಆಯ್ಕೆ ಪಟ್ಟಿಯನ್ನು ತಯಾರಿಸಲಾಗುತ್ತದೆ. ಪ್ರಮುಖವಾಗಿ ವಿವಿಧ ಹುದ್ದೆಗಳಿಗೆ, ಅಂದರೆ ಪಿ ಜಿ ಟಿ ಆಗಿರ್ಬೋದು, ಟಿ ಜಿ ಟಿ ಆಗಿರ್ಬೋದು, ಪಿ ಎಸ್ ಟಿ ಹುದ್ದೆಗಳಿಗೆ ವಿದ್ಯಾರ್ಹತೆಯನ್ನು ಗಮನಿಸೋದಾದರೆ, ಪಿ ಜಿ ಟಿ ಹುದ್ದೆಗಳಿಗೆ ಅಂದರೆ ಪೋಸ್ಟ್ ಗ್ರ್ಯಾಜುಯೇಟ್ ಹುದ್ದೆಗಳಿಗೆ ಮಾಸ್ಟರ್ ಡಿಗ್ರಿ ಅಂದರೆ ಸ್ನಾತಕೋತ್ತರ ಪದವಿಯನ್ನು ಐವತ್ತರಷ್ಟು ಕಡಿಮೆ ಇಲ್ಲದಂತೆ ಪಡೆದಿರಬೇಕು. ನಂತರದಲ್ಲಿ B.Ed ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ನಂತರದಲ್ಲಿ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಉನ್ನತವಾಗಿರ್ತಕ್ಕಂಥ ಒಂದು ಬೋಧನಾ ಸಾಮರ್ಥ್ಯವನ್ನು ಹೊಂದಿರಬೇಕು ಮತ್ತು ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕು. ಹೀಗೆ ಎಲ್ಲ ಹುದ್ದೆಗಳಿಗೂ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಒಂದು ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅದು ಕಾಮರ್ಸ್ ಆಗಿರ್ಬೋದು, ಅಥವಾ ಹಿಂದಿ ಆಗಿರ್ಬೋದು, ಅಥವಾ ಸೈನ್ಸ್ ಆಗಿರ್ಬೋದು, ಪೊಲಿಟಿಕಲ್ ಆಗಿರ್ಬೋದು, ಬಯಾಲಜಿ ಆಗಿರ್ಬೋದು, ಇನ್ನಿತರ ಎಲ್ಲ ಹುದ್ದೆಗಳಿಗೂ ಇದೇ ರೀತಿಯಾಗಿರ್ತಕ್ಕಂಥ ವಿಷಯವಾರು ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಇಲ್ಲಿ ಟಿ ಜಿ ಟಿ ಹುದ್ದೆಗಳು, ಟ್ರೈನ್ಡ್ ಗ್ರ್ಯಾಜುಯೇಟ್ ಟೀಚರ್, ಈ ಹುದ್ದೆಗಳಿಗೆ ಟ್ರೈನ್ಡ್ ಗ್ರ್ಯಾಜುಯೇಟ್ ಟೀಚರ್ ಹುದ್ದೆಗಳಿಗೆ ಪ್ರಮುಖವಾಗಿ ಪದವಿಯನ್ನು ಹೊಂದಿರಬೇಕು ಮತ್ತು ಡಿ ಡಿ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅದೇ ರೀತಿಯಾಗಿ ಪದವಿಯನ್ನು ಐವತ್ತರಷ್ಟು ಅಂಕಗಳಿಗೆ ತೇರ್ಗಡೆಯಾಗಿರಬೇಕು ಮತ್ತು ಬಿ ಎ ಡಿ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಇದೇ ರೀತಿಯಾಗಿ ಈ ಹುದ್ದೆಗಳಿಗೆ D.Ed ಮತ್ತು ಡಿಗ್ರಿ ತೇರ್ಗಡೆಯಾದವರಿಗೆ ಮತ್ತು ಡಿಗ್ರಿ ಮತ್ತು B.Ed ತೇರ್ಗಡೆಯಾದವರಿಗೆ ಈ ಟಿ ಜಿ ಟಿ ಹುದ್ದೆಗಳಿಗೆ ಅವಕಾಶವನ್ನು ನೀಡಲಾಗಿದೆ. ಪ್ರಮುಖವಾಗಿ ನೋಡೋದಾದರೆ ಈ ಪ್ರೈಮರಿ ಟೀಚರ್ ಹುದ್ದೆಗಳು, ಪ್ರೈಮರಿ ರೈಲ್ವೆ ಟೀಚರ್ ಹುದ್ದೆಗಳು, ಈ ಹುದ್ದೆಗಳಿಗೆ ದ್ವಿತೀಯ ಪಿ ಯು ಸಿಯನ್ನು ತೇರ್ಗಡೆಯಾಗಿರಬೇಕು. ಅಂದರೆ ಕನಿಷ್ಠ ಐವತ್ತರಷ್ಟು ಪರ್ಸೆಂಟೇಜ್ ಅಂಕಗಳೊಂದಿಗೆ ದ್ವಿತೀಯ ಪಿ ಯು ಸಿಯನ್ನು ತೇರ್ಗಡೆಯಾಗಿರಬೇಕು ಮತ್ತು ಎರಡು ವರ್ಷದ ಡಿ ಇ ಡಿ ಪದವಿಯನ್ನು ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅದೇ ರೀತಿಯಾಗಿ ಈ ಪ್ರೈಮರಿ ಟೀಚರ್ ಹುದ್ದೆಗಳಿಗೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ B.Ed ಅವರಿಗೆ ಅವಕಾಶ ನೀಡಿದ್ದಿಲ್ಲ. ಆದರೆ ಈ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ರೈಲ್ವೆ ಇಲಾಖೆಯಲ್ಲಿ graduation with at least fifty percentage marks ಅಂದರೆ ಪದವಿಯನ್ನು ಐವತ್ತರಷ್ಟು ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು ಮತ್ತು ಬ್ಯಾಚುಲರ್ ಆಫ್ ಎಜುಕೇಷನ್ ಅಂದರೆ ಬಿ ಎ ಡಿ ಉತ್ತೀರ್ಣರಾಗಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಈ ಪಿ ಎಸ್ ಟಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಸರ್ಕಾರ ಅನುಮತಿಯನ್ನು ನೀಡಿದೆ. ಈ ಮೂಲಕ ಪಿ ಎಸ್ ಟಿ ಹುದ್ದೆಗಳಿಗೆ ಬಿ ಇ ಡಿ ಪದವೀಧರಿಗೆ ಅವಕಾಶ ಸರ್ಕಾರವನ್ನು ನೀಡಿದೆ. ಸೊ ಈ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿಯೂ ಕೂಡ ಮುಂದೆ ಕಾಲ್ಫಾರ್ಮ್ ಆಗುವಂಥ ಪಿ ಎಸ್ ಟಿ ಹುದ್ದೆಗಳಿಗೆ ಸರ್ಕಾರವು ಬಿ ಇ ಡಿ ಪದವೀಧರರನ್ನು ಪರಿಗಣಿಸುವಂಥ ಸಾಧ್ಯತೆ ದಟ್ಟವಾಗಿದೆ. ಈ ಬಿ ಇ ಡಿ ಪದವೀಧರರನ್ನು ಮೊನ್ನೆ ಕಾಲ್ಫಾರ್ಮ್ ಆದಂಥ ಆರ್ಮಿ ರಿಕ್ರೂಟ್ಮೆಂಟ್ನಲ್ಲಿಯೂ ಕೂಡ ಅವಕಾಶ ನೀಡಲಾಗಿತ್ತು. ನಂತರದಲ್ಲಿ ಈ ರೈಲ್ವೆ ಬೋರ್ಡ್ನಲ್ಲಿ ಕೂಡ ಬಿ ಇ ಡಿ ಪದವೀಧರರಿಗೆ ಪಿ ಎಸ್ ಟಿಯಲ್ಲಿ ಅವಕಾಶ ನೀಡಲಾಗಿದೆ. ಈ ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿಯೇ ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿ ಪಿ ಎಸ್ ಟಿಗೆ ಬಿ ಇ ಡಿ ಪದವೀಧರರಿಗೆ ಅವಕಾಶ ನೀಡಲಾಗಿದೆ ಎಂದು ಗಮನಿಸ್ಬೋದು. ಈ ಕರ್ನಾಟಕದಲ್ಲಿ ಪಿ ಎಸ್ ಟಿ ಹುದ್ದೆಗಳು, G P S T R ಹುದ್ದೆಗಳು ಮತ್ತು ಎಚ್ ಎಸ್ ಟಿ ಆರ್ ಹುದ್ದೆಗಳು ಎಂಬ ವಿಭಾಗ ಮಾಡ್ತವೆ. ಸೆಂಟ್ರಲ್ನಲ್ಲಿ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಪಿ ಎಸ್ ಟಿ ಹುದ್ದೆಗಳು, ನಂತರದಲ್ಲಿ ಟಿ ಜಿ ಟಿ ಹುದ್ದೆಗಳು ಆ್ಯಂಡ್ ನಂತರದಲ್ಲಿ ಪಿ ಜಿ ಟಿ ಹುದ್ದೆಗಳೆಂದು ವರ್ಗೀಕರಣ ಮಾಡ್ತೇವೆ.
ಈ pst ಹುದ್ದೆಗಳಿಗೆ ಮೊನ್ನೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ B.Ed ಅವರಿಗೆ ಅವಕಾಶ ಇರಲಿಲ್ಲ, ಓನ್ಲಿ D.Ed ಅವರಿಗೆ ಅವಕಾಶ ಇತ್ತು. ಈಗ ಗೌರ್ಮೆಂಟ್ ಕೇಂದ್ರ ಸರ್ಕಾರವು ಈ pst ಹುದ್ದೆಗಳಿಗೆ ಅವಕಾಶ ನೀಡಿರೋದ್ರಿಂದ ರಾಜ್ಯ ಸರ್ಕಾರ ಕೂಡ ಅದನ್ನು ಫಾಲೋ ಮಾಡುವಂಥ ಸಾಧ್ಯತೆ ಕಾಣ್ಬೋದು ಅಥವಾ ಫಾಲೋ ಮಾಡದೇ ಇರ್ಬೋದು. ಅದೇ ರೀತಿ gpstr ಹುದ್ದೆಗಳಿಗೆ ಡಿಗ್ರಿ ಪ್ಲಸ್ B.Ed ಮತ್ತು D.Ed ಪ್ಲಸ್ ಡಿಗ್ರಿ ತೇರ್ಗಡೆಯಾಗಿರುವಂಥ ಅಭ್ಯರ್ಥಿಗಳು ಈ gpstr ಮತ್ತು T G T ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ hstr ಮತ್ತು P G T ಹುದ್ದೆಗಳಿಗೆ B.Ed ಮತ್ತು ಎಂ ಎ ತೇರ್ಗಡೆಯಾಗಿರುವಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಲು ಕೇಂದ್ರ ಸರ್ಕಾರ ಅನುಮತಿಯನ್ನು ನೀಡಿದೆ. ಅಂದರೆ hstr ಹುದ್ದೆಗಳನ್ನು T G T ಹುದ್ದೆಗಳೆಂದು ಕರಿತೀವಿ. ಈ ಮೂಲಕ B.Ed ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ paper one T E T paper one ಉತ್ತೀರ್ಣರಾಗಿರುವಂಥ ಅಭ್ಯರ್ಥಿಗಳಿಗೆ ಪ್ರೈಮರಿ ಟೀಚರ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಕೇಂದ್ರ ಸರ್ಕಾರದ ಅಧೀನದ ರೈಲ್ವೆ ಇಲಾಖೆಯಲ್ಲಿ ಅವಕಾಶ ನೀಡಲಾಗಿದೆ ಎಂದು ಹೇಳ್ಬೋದು. ಹೀಗೆ ವಿವಿಧ ಹುದ್ದೆಗಳಿಗೆ ಅವಕಾಶ ನೀಡಲಾಗಿದೆ. ಇಲ್ಲಿ ವಿಭಾಗವಾರು ಮಾಹಿತಿ ಇದೆ, ಅಂದರೆ ರೈಲ್ವೆ ವಿಭಾಗವಾರು ಮಾಹಿತಿ ಇದೆ. ರೈಲ್ವೆ ವಿಭಾಗದಲ್ಲಿ rrb ಯಲ್ಲಿರ್ತಕ್ಕಂಥ ಅನೇಕ ವಿಭಾಗಗಳಲ್ಲಿ ಹುದ್ದೆಗಳನ್ನು ವರ್ಗೀಕರಣ ಮಾಡಲಾಗಿದೆ. ಅಹಮದಾಬಾದು, ಅಜ್ಮೀರು, ಪ್ರಮುಖವಾಗಿ ನಮ್ಮ ಬೆಂಗಳೂರು ಅಂದರೆ ಕರ್ನಾಟಕದ ಹುದ್ದೆಗಳನ್ನು ನೋಡ್ತಾ ಹೋಗೋದಾದರೆ ಟೋಟಲ್ ಹನ್ನೆರಡು ಹುದ್ದೆಗಳು ಮಾತ್ರ ಖಾಲಿ ಇವೆ. ಗಮನಿಸ್ಬೋದು ಇಲ್ಲಿ ವಿಷಯವಾರು ಈ ಹನ್ನೆರಡು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಭೂಪಾಲ್, ನಂತರದಲ್ಲಿ ಭುವನೇಶ್ವರ್, ಬಿಲ್ಸಾಪುರ್, ಚಂಡೀಗಢ, ಚೆನ್ನೈ. ಚೆನ್ನೈನಲ್ಲಿ ಗಮನಿಸ್ಬೋದು ನೀವು, ಚೆನ್ನೈನಲ್ಲಿ ಒಟ್ಟು ಎಪ್ಪತ್ತಾರು ಹುದ್ದೆಗಳು ಖಾಲಿ ಇವೆ. ಗೋರಖ್ಪುರ್, ಗುವಾಹಟಿ, ಅದೇ ರೀತಿಯಾಗಿ ಶ್ರೀನಗರ್, ಕೋಲ್ಕತ್ತಾ ಮತ್ತು ಮಾಲ್ಡಾ, ಮುಂಬೈ, ಪಾಟ್ನಾ, ಪ್ರಯಾಗ್ರಾಜ್, ರಾಂಚಿ, ಸಿಕಂದರಾಬಾದ್, ಹೀಗೆ ಒಟ್ಟು ಸಾವಿರದ ಮೂವತ್ತಾರು ಹುದ್ದೆಗಳಿಗೆ ಅರ್ಜಿಯನ್ನು ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯು ಆಹ್ವಾನಿಸಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ.